ಹಾಯ್ ಗಾಯ್ಸ್, ಅಲ್ಲಿ ಎಲ್ಲರೂ ನಮ್ಮ ಅಣ್ಣರವರೆಲ್ಲ ಚಿನ್ನಿ ದಾಂಡು ಆಡ್ತಿದ್ರು. ನೋಡೋಣ ಅಂತ ಹೊಂಟೆ ನಾನು. ಅಲ್ಲಿ ನೋಡಿದ್ರೇ ನಮ್ಮ ಅಣ್ಣರಷ್ಟೇ ಅಲ್ಲ, ನಮ್ಮ ತಮ್ಮರು ಕೂಡ ಇದರಲ್ಲಿ. ಚಿನ್ನಿ ದಾಂಡಲ್ಲಿ ಎರಡು ರೀತಿಯಾಗಿ ಆಟ ಆಡ್ಬೋದು. ಒಂದು ಸ್ಕೋರ್ ಬ್ಯಾಂಕ್ ಆಡ್ಬೋದು, ಇನ್ನೊಂದು ಗಂಜಿ ಹುಡ್ಕ ಆಡ್ಬೋದು. ನಮ್ಮ ಅಣ್ಣವ್ರು ಆಡ್ತಿದ್ದು ಗಂಜಿ ಹುಡ್ಕ. ಯಾರು ದೂರ ಹೊಡಿತಾರೋ ಅವ್ರು ಕಳ್ಳರಲ್ಲ, ಯಾರು ಅತಿ ಹತ್ರ ಹೊಡಿತಾರೋ ಅವ್ರು ಮಾತ್ರ ಕಳ್ಳರಾಗ್ತಾರೆ. ಈಗ ನೋಡಿ ನಮ್ಮ ತಮ್ಮ ಆಡ್ತಿದ್ದಾನೆ. ನೋಡಿ ಅವನು ಅಲ್ಲೇ ಹೊಡೆದ ಅಂತ ಇವರು ಫುಲ್ ಖುಷಿ ಆದ್ರು ಇವರು. ನೋಡಿ ಅವನು ಅಲ್ಲೇ ಹೊಡೆದ, ಈಗ ಅವನಕಿನ್ನ ಕಮ್ಮಿ ಹೊಡೆದ್ರೆ ಅವ್ರು ಕಳ್ಳರಾಗ್ತಾರೆ. ನೋಡಿ ಈಗ ನಮ್ಮ ತಮ್ಮ ಕಳ್ಳಾಗಿದ್ದಾನೆ. ಅವನ ಕೈಯಲ್ಲಿ ಚಿಹ್ನೆ ಐತೆ, ಆ ಚಿಹ್ನೆಯಿಂದ ದಾಂಡಿಗೆ ಹೊಡಿಬೇಕು. ಅದು ದಾಂಡಿಗೆ ಏನಾದರೂ ಹೊಡೆದ್ರೆ ಮಾತ್ರ ಔಟು. ದಾಂಡಿಗೆ ಏನಾದರೂ ಹೊಡೆದಿಲ್ಲ ಅಂದರೆ ನೋಡ್ರಿ ಈ ಥರ ಗಂಜಿ ಕುಡಿಬೇಕು ಅವರು. ನಮ್ಮ ತಮ್ಮ ಗಂಜಿ ಕುಡಿದು ಕುಡಿದು ಸಾಕಾಗ್ಬಿಟ್ಟೈತೆ, ಅವನಿಗೆ ಯಾವಾಗ ಔಟ್ ಮಾಡ್ತೀನೋ ಅಂತ ಕಾಯ್ತಿದ್ದಾನೆ. ಅಂತ ಇಂತ ಔಟ್ ಮಾಡೇ ಬಿಟ್ಟ. ನೋಡಿ ಈಗ ಮತ್ತೆ ಬೇರೆಯವ್ರದ್ದು ಹಾಕ್ಬೇಕು ಅವನು. ನೋಡಿ ಚಿನ್ನಿ ತಗೊಳ್ತಿದ್ದಾನೆ, ಹಾಕಿದ, ಆದರೆ ಅದಕ್ಕೆ ಬಿದ್ದಿಲ್ಲ. ಇವನು ನೋಡಿ ಅವನಿಗೆ ಸಾಕಾಗಿರೋದಕ್ಕೆ ಓಡಿ ಬರೋದೇ ಇಲ್ಲ, ಅಲ್ಲೇ ನಿಂತ್ಕೊಂಬಿಟ್ಟ. ಅಲ್ಲಿಂದನೇ ಈಗ ಮತ್ತೆ ಹಾಕ್ಬೇಕು. ಚಿನ್ನಿನ ಹಾಕಿದ ಮೇಲೆ ನಾವು ಅದನ್ನು ಹೊಡೆಯುವಾಗ ಅದನ್ನು ಪಟ್ಟೆ ಕೊರಿಯಬೇಕು.
ಮ್ಯಾಲಕನಿ ದಪ್ಪ ಬಿಡು ಆಡ್ಕೊಡ್ತಾರ ಎಗರಿಲ್ದ అది.
ಪಟ್ಟೆ ಕೊರಿದಿಲ್ಲ ಅಂದರೆ ನಾವು ಹೊಡೆದ್ರೂ ವೇಸ್ಟು. ಅದನ್ನು ಬಂದು ಮುಟ್ಟಿದ್ರೆ ಕೂಡ ಔಟ್ ಅದು. ನೋಡಿ ಈಗ ಚಿನ್ನಿನ ಹೊಡಿತಾನೆ ಅವನು, ಆದರೆ ಪಟ್ಟೆ ಕೊರೆಯೋದಿಲ್ಲ.
అవుట్లే.
ಪಟ್ಟೆ ಕೊರೆಯೋಷ್ಟರಲ್ಲಿ ಅವನು ಬಂದು ಮುಟ್ಟಿದ, ಹಾಗಾಗಿ ಅವನು ಔಟ್ ಆದ. ಆಗಲೇ ನೋಡಿ ನಮ್ಮ ತಮ್ಮ ಆಗಲೇ ಸಾಕಾಗಿ ಹೋಯ್ದಾನೆ. ಈಗ ಮತ್ತೊಬ್ಬರದ್ದು ಆಟ ಆಡಿಸ್ಬೇಕು. ಈಗ ಆಟ ಆಡಿಸ್ತಾ ಹೊಡೆಯುವಷ್ಟರಲ್ಲಿ ಬಂದು ಮುಟ್ತಾನೇನೋ ಅಂತ ನೋಡೋಣಂತೆ.
లేదు లేదు.
ಆದರೆ ಅವನಿಗೆ ಓಡಿ ಬರೋಕ್ಕಾಗಲ್ಲ. ಅಲ್ಲಿ ಅಷ್ಟೊತ್ತರಲ್ಲಿ ಅಷ್ಟು ದೂರ ಹೊಡೆದ್ಬಿಟ್ಟ ನಮ್ಮಣ್ಣ. ಚಿನ್ನಿನ ತಗೊಳ್ತಾ ಇದ್ದಾನೆ, ಹಾಕ್ತಾನೋ ಇಲ್ಲ ಅಂತ ನೋಡಬೇಕು ಈಗ. ಇಲ್ಲ, ಹಾಕಿದ ಈ ಸತಿ. ಇನ್ನೊಬ್ರದ್ದಿದೆ ಹಾಕೋದವನು, ಹಾಕಿದರೆ ಎಲ್ಲರೂ ಆದಂಗೆ. ಹಾಕಿದ, ಎಲ್ಲರೂ ಔಟ್ ಆದ್ರೀಗ. ನೋಡಿ ಈಗ ಚಿನ್ನಿ ದಾಂಡು ಆಡೋದಕ್ಕೆ ನಮ್ಮ ಮಾವ ಒಬ್ಬರು ಬಂದು ಜಾಯಿನ್ ಆದ್ರು. ಈಗ 3 ಚಾನ್ಸ್ ಇರ್ತವೆ. 3 ಚಾನ್ಸಲ್ಲಿ ಒಂದು ಸತಿ ಆದರೂ ಹೊಡಿಬೇಕು. 3 ಚಾನ್ಸ್ ಅಂದರೆ ಬೀಸುಗಳು, 3 ಬೀಸು ಇರ್ತವೆ. ಒಂದು ಬೀಸ್ ಆಯಿತು. ಈಗ ಇನ್ನು 2 ಬೀಸಲ್ಲಿ ಹೊಡಿಬೇಕು. ಇಲ್ಲ ಅಂದರೆ ಅವ್ರು ಕಳ್ಳ ಆಗ್ತಾರೆ. ಅವ್ರು ಕಳ್ಳ ಆಗೋದನ್ನು ಎಲ್ಲರೂ ಕಾಯ್ತಿದ್ದಾರೆ. ಇವರೆಲ್ಲ ಮೊದಲಿಗೆ ಆಡ್ತಿದ್ರಂತೆ, ಇವಾಗ ನನಗೆ ಹೇಳ್ತಿದ್ದಾರೆ. ಇವಾಗ ಏನು ಮಾಡ್ತಾರೆ ಅಂತ ನೋಡೋಣ. ಆಟ ಮಾಡ್ತಾರೋ ಏನು ಹೊಡಿತಾರೋ. ಇಲ್ಲ, ಹೊಡೆದ್ರು, ದೂರನೇ ಹೊಡೆದ್ರು. ಈಗ ನಮ್ಮ ಅಣ್ಣನ ಸರದಿ. ನಮ್ಮ ಅಣ್ಣನ ಸರದಿಯಲ್ಲಿ ಜೋರನ್ನೇ ಹೊಡೆದ, ಎಲ್ಲರನ್ನೂ ಮೀರಿಸಿದ. ಈಗ ವೈಶಂಕರ್ನ ಹುಡುಗ ಕಳ್ಳಾಗಿದ್ದಾನೆ. ಈಗ ಒಂದೇ ಸತಿ ಹಾಕಲಿಲ್ಲ ಅವನು.
వెళ్తారు.
ಈಗ ಮತ್ತೊಂದು ಸತಿ ಹಾಕಿದ, ಆದರೂ ಬೀಳಲಿಲ್ಲ ಅದು. ಈಗ ಓಡಿ ಬರ್ಬೇಕು ಅವನು. ಅಯ್ಯೋ, ಓಡಿ ಬರೋಷ್ಟದ್ರಲ್ಲಿ ದೂರನೇ ಹೊಡೆದ್ಬಿಟ್ಟ ನಮ್ಮಣ್ಣ.
ಆ ಹೊಲದಲ್ಲಿ ಬರ್ಬೇಕಂದ್ರೆ ತುಂಬಾ ಕಾಲು ಗಟ್ಟಿಯಾಗಿರ್ಬೇಕು. ಆ ಕಾಲುಗಳು ಅವೆಲ್ಲ ತರಿತವೆ, ಉಂಡೆ ಉಂಡೆ ಥರ ಹಂಗೆ ಇದ್ದಾವೆ ನೋಡಿ. ಈಗ ಮತ್ತೆ ಹೊಡೆದ ನಮ್ಮಣ್ಣ, ಮತ್ತೆ ಅಲ್ಲಿಗೆ ಓಡೋಗ್ಬೇಕು ಅವನು. ಅಲ್ಲಿಂದ ಹಾಕಿದ ಮತ್ತೆ ಅವನಿಗೆ ಆಗಲೇ ಸಾಕಾಗೋಗೈತೆ, ಆಟನೇ ಬೇಡ ಅನ್ನೋ ಥರ ಸುಮ್ಮನೆ ಆಗ್ಬಿಟ್ಟಾನ ಅವನು. ಮತ್ತೆ ಓಡ್ಬೇಕು ಅಲ್ಲಿಗೆ. ಈಗ ಮತ್ತೆ ಅಲ್ಲಿಂದ ಹಾಕ್ಬೇಕು ಅವನು. ಅಲ್ಲಿಂದ ಹಾಕಿದ, ಆದರೆ ಇಲ್ಲಿ ನಮ್ಮಣ್ಣ ಈ ಸತಿ ಇಲ್ಲೇ ಹೊಡೆದ, ನೋಡೋಣಂತೆ ಹಾಕ್ತಾನೋ ಏನು ಇಲ್ವೋ ಅಂತ. ಅಯ್ಯೋ, ಆದರೂ ಮಿಸ್ ಮಾಡ್ದೆ. ಈಗ ನಮ್ಮಣ್ಣ ಮಿಸ್ ಮಾಡಿದ ತಪ್ಪಿ ಮತ್ತೆ ದೂರ ಹೊಡೆದಾಗಲೇ. ಅವನಿಗೆ ಸಾಕಾಯಿದ್ರೆ ಇವರೆಲ್ಲ ಕೇಕ್ ಹೊಡಿತಾ ಇದ್ದಾರೆ. ಈ ಸತಿ ಹಾಕಿದ ಅವನು. ಈ ಬಾರಿ ನಮ್ಮ ಅಳಿಯ ಕಳ್ಳಾಗಿದ್ದಾನೆ ಅವನು. ಅಲ್ಲಿಂದ ಹಾಕಿದಾಗ ಹೊಲ್ದಾಗಿಸಿಂದ ಹಾಕಿದ. ಈಗ ಓಡಿ ಬರ್ತಾಯಿದ್ದಾನೆ ಮುಟ್ಟೋಣ ಅಂತ. ಮುಟ್ಟೋ ಅಷ್ಟೊತ್ತರಲ್ಲಿ ಹೊಡಿಲಿಲ್ಲ ನಮ್ಮಣ್ಣ. ಈಗ ಅಲ್ಲಿಂದ ದಾಂಡಿಗೆ ಹಾಕ್ಬೇಕು ಅವನು. ದಾಂಡಿಗೆ ಹಾಕ್ತಾನೆ ಇಲ್ಲ ಅಂತ ನೋಡ್ಬೇಕು. ಹಾಕಿದ ಅವನು ದಾಂಡಿಗೆ, ಔಟ್ ಆದ ನಮ್ಮಣ್ಣ. ಇದು ಚಿನ್ನೆ ದಾಂಡದ ಕಥೆ ಎಂದು ಹೇಳ್ಬೋದು. ಇದು ನನ್ನ ಮೊದಲನೇ ಲಾಗ್ ಅಂತ ಹೇಳ್ಬೋದು.